ಏನ್ ನಮ್ಮ ನಾಯಕರಾದ ನಾಡಿನ ದೊರೆಯಾದ ಸಿದ್ದರಾಮಯ್ಯ ಅವರ ಕಪ್ಪನ್ನ ಆಯೋಜನೆ ಮಾಡಿರ್ತಕ್ಕಂಥ ಪ್ರಸನ್ನ ಮತ್ತು ಅವರೆಲ್ಲ ಯುವಕ ತಂಡಕ್ಕೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ತಾ, ನಮ್ಮ ಜಿಲ್ಲೆಯ ನಾಯಕರು ಸಂಪುಟ ಸ್ಥಾನವನ್ನ ಹೊಂದಿರತಕ್ಕಂಥ ಗೃಹ ಮಂಡಳಿಯ ಅಧ್ಯಕ್ಷರಾದ ಶಿವಲಿಂಗೇಗೌಡರು, ನಮ್ಮ ನಾಯಕರಾದ ಈ ಕ್ಷೇತ್ರದ ಅಭ್ಯರ್ಥಿಯಾದಂತ ಶ್ರೀಧರ್ ಅವರು ಹಾಗೂ ಮಹೇಶಣ್ಣವರು ಹಾಗೂ ಶ್ರೇಯಸ್, ಮಂಜಣ್ಣ, ನಮ್ಮ ಶಿವಪ್ಪಣ್ಣ, ದಿವಾಕರ್, ಹೆಸರು ಅಂತ ಹೇಳ್ಬಿಟ್ಟು ಎಲ್ಲ ನಮಗೆ ಪರಿಚಯ ಇರ್ತಕ್ಕಂತಾರೆ. ನಿಮ್ಮ ಕೌನ್ಸಿಲ್ ಎಲೆಕ್ಷನ್ಸ್ ಯಾವುದೇ ಪಟ್ಟಣ ಇದ್ದಾಗಲೂ ಬೇರೆ ಬೇರೆ ಚುನಾವಣೆ ಸಂದರ್ಭದಲ್ಲಿ ನಮ್ಗೆ ಸಹಕಾರ ನೀಡಿದರೆ ಅದಕ್ಕೆಲ್ಲರಿಗೂ ಕೂಡ ಒಟ್ಟಾಗಿ ಹೇಳ್ತಾ ಈಗಾಗಲೇ ಎಲ್ಲ ಭಾಷಣ ಮಾಡಿದ್ದಾರೆ. ಸಮಯ ಆಗ್ತಾ ಇದೆ, ಇನ್ನು ನಮ್ಮ ನಾಯಕರು ಮಾತಾಡ್ಬೇಕು, ಶ್ರೇಯಸ್ ಅವರು ಶುಭಾಶಯ ಹೇಳ್ಬೇಕು. ನಮ್ದು ಇಷ್ಟ ನಿಮ್ಮ ಮನವಿ. ನಮ್ಗೆ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಒಂದು ಶಕ್ತಿ ಬಲಪಡಿಸ್ಬೇಕು ಅಂದ್ರೆ ಈ ರಾಜ್ಯವನ್ನ ಎಲ್ಲಾ ರೀತಿಯಲ್ಲೂ ತಗೊಂಡು ಹೋಗ್ತಾ ಇದ್ದಾರೆ. ನಾವು ನಿನ್ನೆ ಟ್ಯಾಕ್ಸ್ ವಿಚಾರದಲ್ಲೂ ಕೂಡ ನೂರು ರೂಪಾಯಿ ಬರೀ ಹದಿಮೂರು ರೂಪಾಯಿ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ದಯಮಾಡಿ ಈ ಬಾರಿ ಲೋಕಸಭಾ ಅಭ್ಯರ್ಥಿ ಆದ ಯಾರ ಅಭ್ಯರ್ಥಿ ನಮ್ಮ ಪಕ್ಷ ತೀರ್ಮಾನ ಮಾಡುತ್ತೆ ಅವ್ರನ್ನ ಅತ್ಯಧಿಕ ಯುವಕರೆಲ್ಲ ಕೂಡ ಸಹಕಾರ ನೀಡಬೇಕು. ನಿಮ್ಮ ಅಹವಾಲನ್ನ ಸ್ವೀಕರಿಸಿ ಅನ್ಎಂಪ್ಲಾಯ್ಮೆಂಟ್ ಏನಿದೆ ಕೇಂದ್ರ ಸರ್ಕಾರ ಬರೀ ಸುಳ್ಳೇ ಕಾಲ ಕಳೀತಾ ಇದೆ, ಅದನ್ನ ಸೃಷ್ಟಿ ಮಾಡ್ತಕ್ಕಂಥದಕ್ಕೆ ನಮ್ಗೆ ಇಪ್ಪತ್ತೆಂಟು ಸೀಟ್ಗೆ ಹದಿನೈದರಿಂದ ಇಪ್ಪತ್ತು ಸೀಟ್ ಗೆಲ್ಸ್ಕೊಟ್ರೆ ನಮಗ್ ಶಕ್ತಿ ಇರ್ತದೆ, ಗ್ಯಾರಂಟಿಗಳಿಗೆ ಶಕ್ತಿ ಇರ್ತದೆ, ಎಲ್ಲದಕ್ಕೂ ಶಕ್ತಿ ಇರ್ತದೆ. ನಮ್ಮ ನಾಯಕರಾದ ಶಿವಲಿಂಗೇಗೌಡರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಲೋಕಸಭಾ ಚುನಾವಣೆಗೆ ಹೋಗ್ತಾ ಇದೀವಿ. ಬಿ ಶಿವರಾಮ್ ಅವರು ಕೂಡ ಈ ಭಾಗದ ಮಾಜಿ ಸಚಿವರು ಇದ್ದಾರೆ. ಇವರ ನೇತೃತ್ವದಲ್ಲಿ ನಮ್ಮ ಇಬ್ಬರ ನಾಯಕರ ನೇತೃತ್ವದಲ್ಲಿ ನಾವೆಲ್ಲ ಯುವಕರು ಅಭ್ಯರ್ಥಿಗಳಾಗಿದ್ದರು ಕೆಲಸ ಮಾಡ್ತೀವಿ. ಹಿಂದೆ ಅಭ್ಯರ್ಥಿ ಆಗಿದ್ದರು ಕಾಂಗ್ರೆಸ್ ಮುಖಂಡರು ಶಿವಪ್ಪಣ್ಣ ಅಂತ ಹಿರಿಯ ನಾಯಕರು ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡ್ತೀವಿ. ದಯವಿಟ್ಟು ರಾಜಕೀಯ, ಯಾಕಂದ್ರೆ ನಮ್ಮ ಸಿದ್ದರಾಮಯ್ಯ ಕಪ್ಪ ಆದ್ಮೇಲೆ ನಾನು ರಾಜಕೀಯ ಮಾತಾಡ್ಲೇಬೇಕಾಗುತ್ತೆ. ಇಲ್ಲ ಕ್ರೀಡೆಗಳು ಕೂಡ ಮುಂದಿನ ದಿನದಲ್ಲಿ ಮಾತಾಡೋಣ ಅಂತ ಹೇಳಿ ನೀವೆಲ್ಲರಿಗೂ ಶುಭವನ್ನು ಕೋರಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಓಕೆ, ಧನ್ಯವಾದಗಳು.